ಹರೇ ರಾಮ. ಇನ್ನು ಅವ್ಯಕ್ತ ಪ್ರಪಂಚ ಹೇಳುವಂಥ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿಂದು ಕಣ್ಣಿಗೆ ಕಾಣುವ ದೇವರುಗಳು. ಕಣ್ಣಿಗೆ ಕಾಣುವ ನಮಗೆ ಕಣ್ಣಿಗೆ ಕಾಣುವ ದೇವರು ಅಂದರೆ ಗೋಮಾತೆ. ಗೋಮಾತೆಯಲ್ಲಿ ನಾವು ದಿನನಿತ್ಯ ಹಾಲು ಸೇವಿಸ್ತೇವೆ. ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ ವಿಚಾರಗಳೇ. ಆ ಗೋಮಾತೆ ಅಂದರೆ ಕಾಮಧೇನು ಅಂತ ಅವಳನ್ನು ಕರೀತಾರೆ. ಅಂದರೆ ಕಾಮಧೇನು ಅಂದರೆ ಎಲ್ಲವನ್ನೂ ಕೊಡುವವಳು ಅಂತ. ಎಲ್ಲವನ್ನು ಕೊಡ್ತಾಳೆ ಅವಳು. ಏನಂದರೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಗೋಮಯ, ಗೋಮೂತ್ರ, ಹೀಗೆ ಎಲ್ಲವನ್ನು ಕೊಡ್ತಾಳೆ. ಆದರೆ ನಾವೇನು ಮಾಡಿದ್ದೇವೆ ಅಂದರೆ ನಾವು ಅದನ್ನು ತಿಳ್ಕೊಂಡದ್ದು ಸ್ವಲ್ಪ ಕಡಿಮೆ. ಹಾಗೆ ನಾವು ಅದೇನಾದರೂ ಹಾಲು ಕರೆಯುವ ಹೊತ್ತಿಗೆ ಏನಾದರೂ ಮೆಟ್ಟಿದರೆ ನಾವು ಹೊಡಿತೇವೆ. ಅಂದರೆ ದೇವರು ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ನಾವೇ ನಮ್ಮ ಪಾಪವನ್ನು ಎಳೆದುಕೊಳ್ಳುವ ಹಾಗೆ ಆಗುತ್ತದೆ. ಹಾಗೆ ಅದನ್ನು ಮಾಡಬಾರ್ದು ಅಂತ ನಮಗೆ ಗೊತ್ತಿರುವುದಿಲ್ಲ. ಅದನ್ನೇ ಹಿರಿಯರನ್ನೇ ಮಕ್ಕಳು ಕೂಡ ಅನುಸರಿಸಿಕೊಂಡು ಬರ್ತಾರೆ. ಹಾಗಾಗಿ ಅದನ್ನೇ ಮಕ್ಕಳು ಅನುಸರಿಸಿಕೊಂಡು ಬರುವಾಗ ಅದೇ ಮುಂದುವರಿತಾ ಹೋಗುತ್ತದೆ. ಹಾಗೆ ಮುಂದುವರಿತಾ ಮುಂದುವರಿತಾ ಅದು ಹಾಗೆ ಬೆಳೆದು ಹೋಗುತ್ತದೆ ಬೇರೆ ಬೇರೆ ರೀತಿಯಲ್ಲಿ. ಹಾಗೆ ಬೆಳೆದುಕೊಂಡು ಹೋಗುವಂತೆ ಅದು ಕೆಟ್ಟದ್ದೇ ಹೋಗ್ತದೆ. ನಾವು ಅದನ್ನು ಉಳಿಸಿಕೊಳ್ಳುವಂಥದ್ದು ತುಂಬ ಕಡಿಮೆಯಾಗಿರ್ತದೆ. ಅದು ಅದರಿಂದ ಮತ್ತು ಸುಲಭದಲ್ಲಿ ಹೇಳಬೇಕು ಅಂದರೆ ಹಾಲ ಇದು ಗೋವನ್ನು ಬೇರೆ ಬೇರೆ ಹೆಸರಿಂದ ಕರೀತಾರೆ. ಹಸು, ಪಶು, ಮಲಯಾಳದಲ್ಲಿ ಪಶು ಅಂತೆಲ್ಲ ಕರೀತಾರೆ. ದನ, ಗೋವು, ಗೋಮಾತೆ, ಲಕ್ಷ್ಮಿ, ಬೇರೆ ಬೇರೆ ಹೆಸರಿಂದ ಕರೀತಾರೆ. ದನದಿಂದ ಧನ ಅಂತ ಸುಲಭದಲ್ಲಿ ಹೇಳಬೇಕು ಅಂತಂದರೆ, ಆ ದನದಿಂದ ನಾವು ಧನ ಸಂಪಾದನೆ ಮಾಡ್ತೇವೆ, ಹಣ ಸಂಪಾದನೆ ಮಾಡ್ತೇವೆ. ಯಾವ ರೀತಿಯಲ್ಲಿ ಅಂತ ಹೇಳಿದರೆ, ನಾನೀಗ ಹೇಳಿದ ಹಾಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಎಲ್ಲ ಮಾರಾಟ ಮಾಡ್ತಾ ಮಾಡಿ ವ್ಯಾಪಾರ ಮಾಡ್ತಾ ಜೀವನವನ್ನು ಸಾಗಿಸ್ತೇವೆ. ಹಾಗೆ ಜೀವನವನ್ನು ಸಹ ಬರೀ ಗೋವಿನಿಂದಲೇ ಜೀವನವನ್ನು ಸಾಗಿಸುವವರು, ಸಂತೋಷದಿಂದ ಜೀವನ ಮಾಡುವವರು ಅನೇಕರು ಇವತ್ತು ನಮ್ಮ ಕಣ್ಣು ಮುಂದಿದ್ದಾರೆ. ಹಾಗೆ ನಾವು ಅದನ್ನು ಹಳ್ಳಿ ಹಳ್ಳಿಯಲ್ಲಿ ಜೀವನ ಮಾಡುವವರು ತುಂಬ ಜನ ಇದ್ದಾರೆ. ನಾವು ಆ ಹಳ್ಳಿಯನ್ನು ಬಿಟ್ಟು ಪೇಟೆಗೆ ಬಂದಿದ್ದೇವೆ. ಪೇಟೆಗೆ ಬಂದಾಗ ಅದನ್ನೆಲ್ಲ ಮಾರ್ತೇವೆ. ಹಾಗೆ ಹಳ್ಳಿಯಲ್ಲಿಯೂ ಅದು ಗೋವನ್ನು ಸಾಕುವಂಥದ್ದು ಕಷ್ಟ ಆಗ್ತದೆ ಅಂತ ಹೇಳಿ ನಾನು ಯಾರ್ಯಾರಿಗೋ ಕೊಟ್ಟು ಬಿಡ್ತೇವೆ. ಮತ್ತೇನು ಮಾಡುತ್ತೇವೆ ಅಂತ ನಾವು ಅದನ್ನು ಅನುಸರಿಸುವುದಿಲ್ಲ. ನಮಗೆ ಬೇಕಾದ್ದು ಮುಖ್ಯವಾಗಿ ದುಡ್ಡು ಅಂತ ಹೇಳಿ ಹಾಗೆ ಅದು ಮುಂದುವರಿತಾ ಹೋಗುತ್ತದೆ. ಈಗ ಸ್ವಲ್ಪ ಜನ ಅದು ನಾವು ಹಿಂದೂಗಳು ಅದನ್ನು ಅರಿತಿದ್ದೇವೆ. ಹಾಗೆ ಹಳ್ಳಿಯಲ್ಲಿ ಅದನ್ನು ಪುನಃ ಪರ್ಚೇಸ್ ಮಾಡುವುದು ಅಂದರೆ ತೆಗೆದು ತಗೊಳ್ತಾರೆ. ಅಂದರೆ ನಮಗೆ ಅದರಲ್ಲಿ ದೇಸಿ ಗೋವು ಅಥವಾ ಊರಿನ ಗೋವು ಅದು ಹಾಲು ಕುಡಿಯುವಂಥ ಕೊಡುವಂತಹದ್ದು ನಮಗೆ ತುಂಬ ಕಡಿಮೆ. ಆದರೆ ಪರಿಶುದ್ಧವಾದಂತಹ ಹಾಲು, ಅದರ ಸೇವನೆಯಿಂದ ನಮಗೆ ಶಕ್ತಿ ಬರುತ್ತದೆ, ಆರೋಗ್ಯ ಎಲ್ಲವೂ ಸಿಗ್ತದೆ. ಆದರೆ ಜೆರ್ಸಿ ದನದ ಹಾಲು ತುಂಬ ವಿಷಯುಕ್ತ, ಅದರಿಂದ ನಮ್ಮ ಆರೋಗ್ಯವೇ ಹಾಳಾಗ್ತದೆ ಅಂತ ವಿಜ್ಞಾನಿಗಳು ಜ್ಞಾನಿಗಳು ತಿಳಿಸುತ್ತಾರೆ ತಿಳಿಸಿದ್ದಾರೆ. ಹಾಗೆ ಮೂವತ್ತ ಮೂರು ದೇಸಿ ತಳಿಗಳಿವೆ ಅಂತ ಹೇಳ್ತಾರೆ. ಅದು ಗೋಶಾಲೆಗಳು ಅಲ್ಲಲ್ಲಿ ಈಗ ಗೋಶಾಲೆಗಳಿವೆ. ಹೆಚ್ಚಿನ ಗೋಶಾಲೆಗಳಲ್ಲಿಯೂ ಕೂಡ ಊರಿನ ಹಸುಗಳು ಕಡಿಮೆ ಹಾಲು ಕೊಡುವುದಾದರೂ ತೊಂದರೆ ಇಲ್ಲ, ನಮ್ಮ ಆರೋಗ್ಯ ನಮಗೆ ಮುಖ್ಯ. ಹಾಗೆ ದೇಸಿ ದೇಸಿ ಗೋವುಗಳು ಅನ್ ಊರಿನ ಗೋವುಗಳು ಅವು ತುಂಬ ಇವೆ. ಅವುಗಳನ್ನು ಅವುಗಳ ಹಾಲುಗಳನ್ನೇ ನಾವು ಕುಡಿಯುತ್ತಿದ್ದೇವೆ. ಹಾಗೆ ನಮ್ಮ ಶ್ರೀರಾಮಚಂದ್ರಾಪುರ ಮಠ, ಹವ್ಯಕರ ಮಠ ಅಂತ ಹೇಳ್ತಾರೆ. ಅಲ್ಲಿ ಹೊಸನಗರ ಮಠದಲ್ಲಿಯೂ ಈ ಬೇರೆ ಬೇರೆ ರೀತಿಯ ತಳಿಗಳನ್ನು ನೀವು ಹೋಗಿದ್ದರೆ ಕಾಣಬಹುದು. ಹಾಗೆ ಗೋ ವಿಶ್ವ ಅಂತ ವಿಶ್ವಗುಪ್ತ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದಲ್ಲಿ ಗೋ ವಿಶ್ವ ಅಂತಲೇ ಮಾಡಿದ್ದಾರೆ. ಹಾಗೂ ಅದಕ್ಕಿಂತಲೂ ಮೊದಲು ಬಾನ್ಕುಳಿ ಮಠದಲ್ಲಿ ಅಲ್ಲಿ ಗೋವುಗಳೇ ಇವೆ, ದೇಸಿ ಗೋವುಗಳೇ ಇವೆ. ಅಲ್ಲೂ ನೀವು ಈ ರೀತಿಯ ಬೇರೆ ಬೇರೆ ತಳಿಗಳನ್ನು, ಕಾಂಕ್ರೀಟ್, ಕಾಸರಗೋಡು ತಳಿ, ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ತಳಿಗಳು, ಗುಜರಾತ್, ಮಹಾರಾಷ್ಟ್ರ, ಆಂಧ್ರ, ಸಿಕ್ಕಿಂ ಭಾರತದ ರಾಜ್ಯಗಳ ಬೇರೆ ಬೇರೆ ತಳಿಗಳು ಅಲ್ಲಿವೆ, ಅದನ್ನು ಕಾಣಬಹುದು. ಹಾಗೆ ಅದರ ಸೇವನೆಯಿಂದ ಮಕ್ಕಳಿಗೂ ಅಲ್ಲಿ ವಿಶ್ವವಿದ್ಯಾಪೀಠದಲ್ಲಿ ಮಕ್ಕಳಿಗೂ ಅದನ್ನೇ ಆ ಆಹಾರಗಳನ್ನೇ ಕೊಡ್ತಾರೆ. ಹಾಗೆ ಅವರು ಬೆಳೆದು ಇದನ್ನೇ ಸೇವನೆ ಮಾಡುವ ಮುಂದೆ ಅವರ ಹಿರಿಯರಿಗೂ ಮುಂದೆ ಮುಂದಿನ ಜನಾಂಗಕ್ಕೂ ಪೀಳಿಗೆಗೂ ಒಳ್ಳೆಯದಾಗಲು ಅದನ್ನೇ ನಡೆಸಿಕೊಂಡು ಹೋಗಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನು ಮಾಡಿಕೊಂಡಿದ್ದಾರೆ. ಇದು ಗೋವಿನ ಬಗ್ಗೆ ಇರುವಂತಹ ವಿಷಯ ವಿಚಾರ ನಾವು ಅಗತ್ಯವಾಗಿ ಬೇಕಾದಂತಹದ್ದು. ಅದೇ ರೀತಿಯಲ್ಲಿ ಅವತ್ತು ಗೋ ರಕ್ಷಣೆಗಾಗಿ ಗೋ ಸೇವೆಗಾಗಿ ಅಭಿ ಭಾಗವಹಿಸಿದವರಿಗೆ ನೆನಪಿದೆ. ಗೋ ಅಭಿಯಾನ ಹೇಳಿ ದೇಶದಲ್ಲಿ ಪುಣ್ಯಕೋಟಿ ಉಳಿಸಿ ಕೋಟಿ ಪುಣ್ಯ ಗಳಿಸಿ. ಪುಣ್ಯಕೋಟಿ ಅಂದರೆ ಗೋವೆ, ಗೋವಿನ ಹೆಸರು ಪುಣ್ಯಕೋಟಿ. ಪುಣ್ಯಕೋಟಿಯನ್ನು ಗಳಿಸಿ ನಾವು ಕೋಟಿ ಪುಣ್ಯವನ್ನು ಗಳಿಸಬೇಕು. ನಮ್ಮ ಮನೆಯಲ್ಲಿ ಗೋವುಗಳಿಲ್ಲ, ಹೋಗಿ ನಮ್ಮ ಐಚ್ಛಿಕ ನಮ್ಮ ಒಂದು ಚಿಕ್ಕ ಹೇಳ್ತಿದ್ದೇನೆ. ಹಾಗೆ ಅದರ ಬಗ್ಗೆ ಒಂದು ಚಿಕ್ಕ ಪುಟ್ಟ ಕವನವನ್ನು ಕೂಡ ನಾನು ಬರೆದಿದ್ದೇನೆ. ನಿಮ್ಮ ಮುಂದೆ ಈಗ ಅದನ್ನು ಹಾಜರುಪಡಿಸುತ್ತಿದ್ದೇನೆ. ಒಂದು ಚಿಕ್ಕ ಕವನ ಅದಕ್ಕಾಗಿ ಬರೆದಿದ್ದಂಥದ್ದು, ನನ್ನ ಖುಷಿಯಿಂದ ಅದನ್ನು ಬರೆದಿದ್ದೇನೆ. ನೀ ನನಗೆ ಕೊಟ್ಟೆ ಕೇಳಿದ್ದನ್ನೆಲ್ಲ, ನಾ ಮಾತ್ರ ನಿನಗೆ ಕೊಟ್ಟಿದ್ದೇನೂ ಇಲ್ಲ. ನೀ ನನಗೆ ಕೊಟ್ಟೆ ಕೇಳಿದ್ದನ್ನೆಲ್ಲ, ನಾ ಮಾತ್ರ ನಿನಗೆ ಕೊಟ್ಟಿದ್ದು ಏನೂ ಇಲ್ಲ. ನಾ ಕೊಡುತ್ತಿದ್ದೆ ಕೇವಲ ವಿಷವೆಂಬ ಕಸ, ನೀ ನಿತ್ಯ ಕೊಡುತ್ತಿರಲು ಹಾಲೆಂಬ ಅಮೃತರಸ. ನಾ ಕೊಡುತ್ತಿದ್ದೆ ವಿಷದ ಕಸ, ನೀ ನಿತ್ಯ ಕೊಡುತ್ತಿರಲು ಹಾಲೆಂಬ ಅಮೃತರಸ. ಅಂದು ನಾ ನಿನ್ನ ಅರಿಯದೆ ಹೋಗಿ ಮರೆತೆ, ಅಂದು ನಾ ನಿನ್ನ ಅರಿಯದೆ ಹೋಗಿ ಮರೆತೆ, ಇಂದು ಆಳಕ್ಕಿಳಿಯಲು ನನ್ನ ತಪ್ಪನ್ನು ಅರಿತೆ. ಇಂದು ನಾ ಆಳಕ್ಕಿಳಿಯಲು ನನ್ನ ತಪ್ಪನ್ನು ಅರಿತೆ. ಆದಾಯ ಗಳಿಸಲು ನೀನಾದೆ ನಮಗೆ ಆಧಾರ, ಆದಾಯ ಗಳಿಸಲು ನೀನಾದೆ ನಮಗೆ ಆಧಾರ, ವಿದಾಯ ಹೇಳಲು ಕಟುಕರಿಗಾದೆ ನೀ ಆಹಾರ, ವಿದಾಯ ಹೇಳಲು ಕಟುಕರಿಗೆ ಆದೆ ನೀ ಆಹಾರ. ಎಂದೂ ಸುಖವಾಗಿರಲು ನೀನೇ ನಮಗೆ ಮೂಲ, ಎಂದೂ ಸುಖವಾಗಿರಲು ನೀನೇ ನಮಗೆ ಮೂಲ. ಇಂದು ಅರಿಯದೇ ಹೋಯಿತು ನಮ್ಮ ಕಾಲ, ಇಂದು ಅರಿಯದೇ ಹೋಯಿತು ನಮ್ಮ ಕಾಲ.
ಹಾಲು ಮೊಸರು ಬೆಣ್ಣೆ ತುಪ್ಪದಿಂದ ಶರೀರಕ್ಕೆ ಬಂತು ಶಕ್ತಿ. ಹಾಲು ಮೊಸರು ಬೆಣ್ಣೆ ತುಪ್ಪದಿಂದ ಶರೀರಕ್ಕೆ ಬಂತು ಶಕ್ತಿ. ಕಾಲು ನೋವಿಗೆ ಔಷಧಿಯಾಗಲು ಹೆಚ್ಚಿತು ನಿನ್ನಲ್ಲಿ ನಮ್ಮ ಭಕ್ತಿ. ಕಾಲು ನೋವಿಗೆ ನೀ ಔಷಧಿಯಾಗಲು ಹೆಚ್ಚಿತು ನಿನ್ನಲ್ಲಿ ನಮ್ಮ ಭಕ್ತಿ. ಸೆಗಣಿಯ ತಟ್ಟಿದರೆ ನೀ ಬೆರಣಿಯಾದೆ, ಸೆಗಣಿಯ ತಟ್ಟಿದರೆ ನೀ ಬೆರಣಿಯಾದೆ. ಗಣಿಯಾಗಿ ನೀ ಲಕ್ಷ್ಮಿಯಾಗಿ ನಾ ನಿನಗೆ ಚಿರಋಣಿಯಾದೆ. ಗಣಿಯಾಗಿ ನೀ ಲಕ್ಷ್ಮಿಯಾಗಿ ನಾ ನಿನಗೆ ಚಿರಋಣಿಯಾದೆ. ಯಜ್ಞಕ್ಕೆ ಉತ್ತಮ ಆಹುತಿಯಾದೆ, ಯಜ್ಞಕ್ಕೆ ಉತ್ತಮ ಆಹುತಿಯಾದೆ. ತಜ್ಞರ ಹಣೆಗೆ ನೀ ವಿಭೂತಿಯಾದೆ, ತಜ್ಞರ ಹಣೆಗೆ ನೀ ವಿಭೂತಿಯಾದೆ. ಗೋವು ಉಳಿದರೆ ಉಳಿಯುವೆವು ನಾವು, ಗೋವು ಉಳಿದರೆ ಮಾತ್ರ ಉಳಿಯುವೆವು ನಾವು. ಸೇವೆ ಮಾಡುತ್ತಾ ಅಳಿಸೋಣ ನೋವು, ಸೇವೆ ಮಾಡುತ್ತಾ ನಾವು ಅಳಿಸೋಣ ನಮ್ಮ ಜೀವನದ ನೋವು. ಹರೇ ರಾಮ. ಇದು ಗೋವಿನ ಬಗ್ಗೆ ಇರುವಂತಹ ಒಂದು ಚಿಕ್ಕ ಪುಟ್ಟ ನನ್ನ ಕವನ. ಪ್ರಾರ್ಥನಾ ಕ್ವೀನ್ ಎನ್ನುವರು ಹಾಯ್ ಅಂತ ಹೇಳಿದ್ದಾರೆ. ಹಾಯ್, ನಮಸ್ತೆ. ಇದು ನನ್ನ ಗೋವಿನ ಬಗ್ಗೆ ಇರುವಂತಹ ನನ್ನ ಲೈವ್ ಆಗಿತ್ತು. ದಯವಿಟ್ಟು ಪ್ರತಿಯೊಬ್ಬರು ಲೈಕ್ಸ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಈ ಚಿಕ್ಕ ಲೈವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಹರೇ ರಾಮ, ನಮಸ್ಕಾರ.